ಹಾಯ್ ಎವ್ರಿವನ್, ಇವತ್ತು ನನ್ನ ಮಗನ ಬರ್ತಡೇ. ಸೊ ಅದಕ್ಕೆ ಎಲ್ಲರೂ ವಿಶ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ. ಹಂಗೆ ನಾವು ಬರ್ತಡೇ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂಥೇಳಿ ಈ ವಿಡಿಯೋದೊಳಗೆ ನಿಮಗೆ ಮುಂದೆ ತೋರಿಸ್ತೀನಿ. ಜಾಸ್ತಿ ಏನು ಜೋರು ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿದ್ವಿ. ಯಾಕಂದ್ರೆ ಪ್ರತಿ ಸಲ ನಾನು ಹಿಂದೆಲ್ಲ ಡೆಕೋರೇಷನ್ ಮಾಡೋದು ಮಾಡ್ತಿದ್ದೆ, ಬಟ್ ಈ ವರ್ಷ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡ್ರಿ, ಅವ್ನ ಫ್ರೆಂಡ್ಸ್ ಅದು ಬಂದು ಕುಂತಾರ ಗಿಫ್ಟ್ ಅದು ತಗೊಂಡು. ಒಂದು ಮೂರು ಜನ ಅಷ್ಟೇ ಏನೋ ಫ್ರೆಂಡ್ಸ್ ಬಂದಿದ್ರು ಅಷ್ಟೆ, ಭಾಳ ಜನ ಬಂದಿದ್ದಿಲ್ಲ. ಯಾಕಂದ್ರೆ ನಾವು ಯಾರಿಗೂ ಹೇಳಿದ್ದಿಲ್ಲ. ಇಲ್ಲಿ ನೋಡ್ರಿ, ನಮ್ಮ ಬರ್ತ್ಡೇ ಬಾಯ್ ಕುಂತಾನ.
ನಿಮಗೆ ಗೊತ್ತೇ? ಖಂಡಿತ ಗೊತ್ತಿದೆ. ಹಾಗಿದ್ರು ನಾನು ನಿಮ್ ಜೊತೆಗೆ ಹಂಚಿಕೊಳ್ಳಲ್ಲ ಅನ್ನೋದು ನಿಮ್ಗೆ ಗೊತ್ತಿರಬೇಕು.
ನಾಳೆ ಯೂಸ್ ಮಾಡ್ತೀರಾ?
ನಾನು ಪೆನ್ಸಿಲ್ ಎಲ್ಲ ಯೂಸ್ ಮಾಡಿ.
ಹೌದಾ?
ಬರ್ರಿ, ಎದ್ನಿಲ್ ಬರ್ರಿ.
ಬಾ. ಅದ್ರ ಮ್ಯಾಗ್ ಕುಂದ್ರು, ಅದ್ರ ಮ್ಯಾಗ್ ಕುಂದ್ರು. ಹಾ, ಅಲ್ಲಿ ಕುಂದ್ರು. ಹಾ, ನೀನು ಅಲ್ಲಿ ಕುಂದ್ರು, ಅದ್ರ ಮ್ಯಾಗ ನೀರ್ ಕುಂದ್ರು. ಹಾ.
ಕುಂದ್ರು.
ಅದ್ರ ಮ್ಯಾಗ್ ಕುಂದ್ರು, ಹೆದರ್ಬೇಡ. Happy birthday to you. Happy birthday to you. Happy birthday to you.
Happy birthday to you, Happy birthday to you. Happy birthday to you. Happy birthday to. ಇದು ತಿನ್ನಿಸ್ಬೇಕು.
ತಡಿ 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 ತಡಿ. ಹಾ, ಮಾಡಿ.
ಫಸ್ಟ್ ನಿನಗ್ ತಿನ್ನಿಸ್ತಾರೆ ಎಲ್ಲಾರು, ಆಮೇಲೆ
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಇಲ್ಲಿ ನೋಡು.
ಹಾ.
ತಡಿ, ಈ ಸೈಡ್ ಹೇಳಪ್ಪ.
ಸರಿ, ಹಿಡಿ ಬಾ, ಹೊಡಿ.
ಇಲ್ಲಿ ಕ್ಯಾಮ್ರಾ ಕಡೆ ನೋಡ್ಬೇಕು.
ಅಲ್ಲಿ ಹೊಡ್ಯಾಂತ ತಗೋ.
ತಿನ್ ತಿನ್ನದನ್ನ ದಾಗಕ್ಕೆ.
ಕುಂದ್ರಿಲ್ಲ ಒಂದ್ ನಿಮಿಷ, ಏನ್ರ ಇದ್ರೆ ಕೊಡುವ.
ತಡಿ, ಕೈ ತಗೋ, ಕೈ ಒರೆಸ್ತಾನ ತಡಿ.
ತಡಿ. ಫೈನಲಿ ಬರ್ತ್ಡೇ ಎಲ್ಲ ಮುಗೀತ್ರಿ. ಈಗ ಫೋಟೋ ಶೂಟ್ ಶುರು ಆಗೈತೆ ನೋಡ್ರಿ.
ಕೈ ಬಿಡು ಅದನ್ನ.
ತಡಿ.
ಅವಂಗ ಹಾ, ಹ್ಯಾಪಿ ಬರ್ತ್ಡೇ. ಹಾ.
ಹಂಗ್ ಮಾಡು.
ಎಸ್, ತಿನ್ನು, ಪೂರ ತಿನ್ಸು ಇದು. ಹಾ, ಬಾಪೆ.
ಸ್ವಲ್ಪ ಸ್ವಲ್ಪ ತಗೋ.
ತಡಿಯಪ್ಪಿ.
ಹಾ, ಈ ಕಡೆ ನೋಡು.
ಆ ಕಡೆ ನೋಡ್ರು.
ಹಾ, ಹಾ, ಇರ್ಲಿ ತಗೋ, ಹಾ, ತಿನ್ನಲಿ, ಪೂರ ತಿನ್ನ. ಹಾ.
ಬಾವಿ.
ಹಾ.
ಹಾ, ಹೋಗ್ಬೇಡ, ಆಮೇಲೆ ಹಾಕಿ. ಹಾ.
ಹಾ, ಇತ್ಲಾ ನೋಡ್ರಿ.
ಹಾ ಹಾ.
ಪೂರ ತಿನ್ನು.
ಕೊಡಕ್ಕೆ.
ತಿನ್ಸ್ಬೇಕಪ್ಪ, ಹೆಂಗ್ ಮಾಡುದು?
ಅದು ಬೇಡ.
ತಿನ್ಸು.
ಬೇಡ. ಹಾ. ತೋರು, ತಿನ್ನಿಸು.
ಇಲ್ಲಿ ನೋಡು.
ನನ್ನ ಫ್ಯಾಷನ್ ಇದ್ದಿಲ್ಲ ಇಂಥದ್ದು ಸೇಮ್.
ನೀ ಬಾರ, ಫೋಟೋ ಕ್ಲಿಕ್ ಮಾಡ್ಬಾ.
ಹಿಡಿ.
ಅದು ಇದು ಮಾಡ್ಕೊಡು.
ನೀಟಾಗಿ ಮಾಡ.
ಹಾ.
ಬರ್ತೈತಿಲ್ಲ?
ಬರ್ತೈತಿ.
ಹೌದು.
ಅಯ್ಯೋ, ತಡ್ರಿ.
ಅಪ್ಪಾಜಿ ಇತ್ಲ ಮಕ ನೋಡ್ಬೇಕು ತಿನ್ನಿಸ್ಕೊಂತ.
ನೀನು.
ಹಾ.
ಉಲ್ಟಾ ಹಿಡ್ತಾರ ಕ್ಯಾಮ್ರಾ.
ಇರ್ಲಿ ಕೊಟ್ಟು ಕಚ್ಚಿತ್ತು, ಅದು ನಡೀತೈತೆ, ಆಮೇಲೆ ಸೀದಾ ಮಾಡ್ಕೊಳಕ್ ಬರ್ತೈತೆ.
ಅಲ್ಲಿ ನೋಡು.
ಹ್ಯಾಪಿ.
ಆ ಹುಡುಗನ ಕೈಯಾಗ ಕೊಡ ಅದನ್ನ ನಾವು.
ಅಲ್ಲಿ ಮಾಡಂತ.
ಮಾಡಾಕಂತ.
ಅದ್ರಾಗ ವಿಡಿಯೋ ಮಾಡತ್ತಾರ.
ಮಾಡಪ್ಪಿ. ಹಿಂಗ್ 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 ತಗೋ ಒಮ್ಮೆ. ಹಾ ಹಾ ಹಾ, ಹಂಗ. ಹಾ. ಸಾಕ್ ಸಾಕ್.
ತಲೆ ಬಡಿಸ್ಕೊಂಡಿ.
ನೆಕ್ಸ್ಟ್ ಮಾಡ. ಹಾ.
ಪೂರಾನ ಬರತ್ತಿಲ್ಲ.
ಏ, ನೀ ಕಡೆ ಬಾ ಬೇಕಾರೆ, ಇಲ್ಲಿ ಇಲ್ಲ ಮಾಡ.
ಪೂರಾ ಬರತ್ತಿದ್ದಿಲ್ಲ.
ಅಲ್ಲಿ ಅಲ್ಲಿ ಮುಲಿಗ್ ನಿಲ್, ಪೂರ ಬರ್ತೈತಿ. Thank you ಅಮ್ಮ. ಸ್ವಲ್ಪ ಚಿಪ್ಸ್ ಅದಕ್ಕ ಬೈದೆ ಅವಂಗ.
ಸಾಕು, ಅಷ್ಟ ಸಾಕು.
ಹಾ?
ತಂದಿನ್ರಿ.
ತಂದಿ?
ಏನ್ ತಂದಿ ಮತ್ತ? ಹಾ?
ರೊಕ್ಕ ತಂದ.
ಗುಡ್, ಸಾಕಷ್ಟ.
Thank you ಹೇಳು.
Thank you.
ಹಾ, ಪೇಪರ್ ತಗೊಂಡ್.